ಉರುಬು ಜಾತಿಲ್ಲೇ ಸಾಯ್ಬೇಕು ಅದಕ್ಕೆ ಅವರು ಹೇಳ್ತಾ ಇದ್ದದ್ದು ವರ್ಗಕ್ಕೆ ಚಲನೆ ಇದೆ ಬಡವ ಶ್ರೀಮಂತ ಆಗ್ಬಹುದು ಶ್ರೀಮಂತ ಬಡವನು ಆಗ್ಬಹುದು ವರ್ಗಕ್ಕೆ ಚಲನೆ ಇದೆ ಆದ್ರೆ ಜಾತಿಗೆ ಚಲನೆ ಇಲ್ಲ ಚಲನೆ ರಹಿತವಾದಂತ ಸಮಾಜ ಇರೋದ್ರಿಂದ ನಮ್ಮಲ್ಲಿ ಜಾತಿಯತೆ ಅಷ್ಟು ಸುಲಭವಾಗಿ ಹೋಗಲ್ಲ ಚಲನೆ ಸಿಕ್ಕಿದಾಗ ಮಾತ್ರ ಯಾವಾಗ ಚಲನೆ ಸಿಗುತ್ತೆ ಎಲ್ಲರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಚಲನ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ ಎಲ್ರು ವಿದ್ಯಾವಂತರಾಗಬೇಕು ಎಲ್ರೂ ಸ್ವಾಭಿಮಾನ ಬರ್ತಕ್ಕಂಥ ರೀತಿಯಲ್ಲಾಗಬೇಕು ಎಲ್ಲರೂ ಆರ್ಥಿಕವಾಗಿ ಸಬಲ ಸಬಲರಾಗಬೇಕು ಶೈಕ್ಷಣಿಕವಾಗಿ ಸಬಲರಾಗಬೇಕು ರಾಜಕೀಯವಾಗಿ ಸಬಲರಾಗಬೇಕು ಇದಾದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲರೂ ಹೋಗ್ತದ ಈಗ ಪರಿಶಿಷ್ಟ ಜಾತಿನಲ್ಲೇ ನೂರ ಒಂದು ಜಾತಿಗಳಿದಾವೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನು ಹಿಂದುವಾಗಿ ನನ್ನ ಕೈಲಿರ್ಲಿಲ್ಲ ಆದ್ರೆ ಸಾಯುವಾಗ ಹಿಂದುವಾಗಿ ಸಾಯಲಾರೇ ಅದಕ್ಕೆ ಬೌದ್ಧ ಮತ ಸೇರ್ಕುಡ್ತೀನಿ ನಾನು ಅಂತೇಳಿ ಬೌದ್ಧ ಮತ ಸೇರ್ಕೊ ಯಾಕೆ ಸೇರ್ಕೊಂಡ್ರು ಗೊತ್ತಾಯ್ತ ನನ್ನ ರಾಜಪ್ಪ ಅಂತ ಒಬ್ರು ಮೇಸ್ಟ್ ಹೆಡ್ ಮಾಸ್ಟರ್ ಬಂದಿದ್ರು ಅವ್ರು ಏನಾದ್ರು ನಮಗೆ ಐದನೇ ತರಗತಿಗೆ ಅಡ್ಮಿಷನ್ ಕೊಡಿಸ್ತೇ ಹೋಗಿದ್ರೆ ನಾನು ಓದ್ತನೂ ಇರ್ಲಿಲ್ಲ ಎಮ್ಮೆನೋ ಕುರಿನೋ ಮೇಕೆನೋ ಕಾಯ್ಕೊಂಡಿರ್ತಿದ್ದೆ